ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬೆಳಗಿನ ತಿಂಡಿಗೆ ತೆಂಗಿನಕಾಯಿ ಚಟ್ನಿ ಹಾಗೆಯೇ ರಾಗಿ ರೊಟ್ಟಿನ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ragi rotti. ನಾನು ಇತ್ತೀಚೆಗೆ ರಾಗಿ ರೊಟ್ಟಿನೇ ಜಾಸ್ತಿ ಮಾಡ್ತಾ ಇದ್ದೀನಿ. ಮಳೆ ಹಿಡಿದಿರೋ ಕಾರಣ ಅಕ್ಕಿ ಹಿಟ್ಟೆಲ್ಲ ಬಿಡಿಸಿರಲಿಲ್ಲ. ಸೊ ಹಾಗಾಗಿ ರಾಗಿ ರೊಟ್ಟಿನೇ ಮಾಡ್ತಾ ಇದ್ದೀನಿ. ಅಂಥ ಟೈಮಲ್ಲಿ ಇವತ್ತು ಒಂದು ಫೋನ್ ಬಂತು, ನಮ್ಮನೆಯವ್ರ ತಂಗಿ ಅತ್ತೆ ತೀರೋಗಿದ್ದಾರೆ ಅಂತ. ಊರಿಗೆ ಹೋಗ್ತಾ ಇದ್ದೀವಿ ಇವತ್ತು. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ನ ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಮಾಮೂಲಿಯಾಗಿ ಪ್ರತಿದಿನ ಹೇಗೆ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ ಹಾಗೆಯೇ ಮಾಡ್ಕೊತಾ ಇದ್ದೆ. ಇವಾಗೆಲ್ಲ ಮಳೆ ಹಿಡ್ದಿರೋ ಕಾರಣ ಹೊರಗಡೆ ಕೆಲಸಗಳೆಲ್ಲ ಮಾಡೋದಕ್ಕಾಗೋದಿಲ್ಲ. ಯಾವಾಗ ಮಳೆ ಬಿಡುವಾಗುತ್ತೆ ಆ ಟೈಮಲ್ಲಿ ಮಾಡ್ಕೋಬೇಕಾಗುತ್ತೆ. ನನಗೆ ಹೇಗಾಗುತ್ತೆ ಅಂತ ಅಂದರೆ ಚಳಿಗಾಲದಲ್ಲಿ ಚಳಿನ ಯಾವುದೇ ಕಾರಣಕ್ಕೂ ತಡೆಯೋಕ್ಕಾಗೋದೇ ಇಲ್ಲ. ಇನ್ನು ಸೆಕೆಗಾಲದಲ್ಲಿ ಬೇಕಾದರೆ ಸ್ವಲ್ಪ ಸೆಕೆ ಜಾಸ್ತಿ ಆದ್ರೂ ಕೂಡ ತಡಿತೀನಿ. ಸೊ ಚಳಿನ ಮಾತ್ರ ತಡೆಯೋದಕ್ಕಾಗೋದಿಲ್ಲ. ಸ್ವಲ್ಪ ಏನಾದರೂ ಶೀತ ಆಯಿತು ಅಂತ ಅಂದರೆ ಒಂದು ತಿಂಗಳಾದರೂ ನನಗೆ ಶೀತ ಕಡಿಮೆನೇ ಆಗೋದಿಲ್ಲ. ಹಾಗಾಗಿ ನಾನು ಎದ್ದೇಳೋದು ಲೇಟು. ಅದು ಅಲ್ಲದೆ ಎದ್ರೂ ಕೂಡ ನನಗೆ ತಲೆಗೆಲ್ಲ ನೀಟಾಗಿ ಸ್ಕಾರ್ಫ್ ಎಲ್ಲ ಕಟ್ಕೊಂಡು, ಕಿವಿಗೆಲ್ಲ ಹತ್ತಿ ಎಲ್ಲ ಇಟ್ಕೊಂಡು, ಸ್ವೆಟರ್ ಈ ಥರ ಎಲ್ಲ ಹಾಕ್ಕೊಂಡು ನಾನು ಕೆಲಸನ ಮಾಡ್ತೀನಿ. ಇಲ್ಲ ಅಂತಂದರೆ ನನಗೆ ಬೇಗ ಶೀತ ಆಗಿಬಿಡುತ್ತೆ. ಕೆಲವೊಬ್ಬೊಬ್ರಿಗೆ ಬೇಗ ಶೀತ ಆಗುತ್ತೆ, ಅಂಥವರಲ್ಲಿ ನಾನು ಒಬ್ಬಳು. ನನಗೂ ಕೂಡ ಬೇಗ ಶೀತ ಆಗಿಬಿಡುತ್ತೆ. ಸೊ ಅದಕ್ಕೆ ಅಂತಲೇ ಸ್ವೆಟ್ರು, ಸ್ಕಾರ್ಫು, ಕಿವಿಗೆ ಹತ್ತಿ ಎಲ್ಲನೂ ಇಟ್ಕೊಂಡು ಇರ್ತೀನಿ. ಇನ್ನು ನಾನು ಎದ್ದೇಳೋದೇ 7:30 ಮೇಲೇ ಎದ್ದೇಳೋದು, ಅದಕ್ಕಿಂತ ಬೇಗ ಎದ್ದೇಳೋದಿಲ್ಲ. ಬೇಗ ಎದ್ರೂ ಹೊರಗಡೆ ಎಲ್ಲೂ ಓಡಾಡೋದಕ್ಕಾಗೋದಿಲ್ಲ, ಫುಲ್ಲು ಮಳೆ ಬರ್ತಾಯಿದೆ, ಒಳಗಡೆನೇ ಇರಬೇಕು. ಸೊ ಹಾಗಾಗಿ ಲೇಟಾಗೆ ಎದ್ದು ನಿಧಾನವಾಗಿ ಕೆಲಸ ಎಲ್ಲ ಮಾಡ್ಕೊತೀನಿ. ಇನ್ನು ನನ್ನ ಮಗಳು ಎದ್ದಿರಲಿಲ್ಲ, ಇವಾಗ ಮಳೆ ಅಲ್ವಾ, ಸೊ ಹಾಗಾಗಿ ಅವಳು ಇವಾಗ ಈ ಟೈಮಲ್ಲಿ ಅಂಗನವಾಡಿಗೆಲ್ಲ ಕಳ್ಸೋದು ಬೇಡ, ಅವಳಿಗೂ ಅಷ್ಟೇ ಬೇಗ ಶೀತ ಆಗಿಬಿಡುತ್ತೆ. ಸೊ ಹಾಗಾಗಿ ಆಲ್ರೆಡಿ ಸ್ವಲ್ಪ ಶೀತ ಆಗಿಬಿಟ್ಟಿದೆ. ಇನ್ನು ಅಂಗನವಾಡಿಗೆ ಕಳಿಸಿ ಮಳೆಯಲ್ಲಿ ನೆಂದು ಗಾಳೀಲೆಲ್ಲ ಓಡಾಡಿ ಅಂತ ಏನಾದರೂ ಇನ್ನೂ ಜಾಸ್ತಿ ಆದರೆ ಅಂತೇಳಿ ಅಂಗನವಾಡಿಗೆ ಕಳಿಸ್ತಾ ಇಲ್ಲ ಒಂದು 2-3 ದಿನದಿಂದ. ಅವಳು ಎದ್ದೇಳೋದು ಲೇಟೇನೆ, 8:30ಗೆ ಎದ್ದೇಳ್ತಾಳೆ ಒಂದೊಂದು ದಿನ, ಒಂದೊಂದು ದಿನ 9 ಗಂಟೆಗೆ ಎದ್ದೇಳ್ತಾಳೆ, ಒಂದೊಂದು ದಿನ 9:15 ತನಕನೂ ಮಲಗಿ ಎದ್ದೇಳ್ತಾಳೆ. ರಾತ್ರಿ ಟೈಮು ಹೇಗೆ ಮಲಗಿರ್ತಾಳೆ ಅನ್ನೋದ್ರ ಮೇಲೆ ಅವಳು ಎದ್ದೇಳ್ತಾಳೆ. ಇನ್ನು ಏನಾದರೂ 9:30 10 ಗಂಟೆಗೆಲ್ಲ ಮಲ್ಕೊಂಡ್ಲು ಅಂತ ಅಂದರೆ ಒಂದು 8, 8:30 ಒಳಗೆಲ್ಲ ಎದ್ಬಿಡ್ತಾಳೆ. ಅದರಲ್ಲೂ ಚಳಿ ಟೈಮ್ ಅಲ್ವಾ, ಸೊ ಹಾಗಾಗಿ ಅಷ್ಟೊತ್ತಿಗೆ ಎದ್ದೇಳ್ತಾಳೆ. ಇಲ್ಲಾಂದರೆ ಮಾಮೂಲಿ 7, 7:30ಗೆಲ್ಲ ಎದ್ಬಿಡ್ತಾಳೆ. ಇನ್ನು 10 ಗಂಟೆ ಮೇಲಾಯಿತು ಅಂತ ಅಂದರೆ 9 ಗಂಟೆವರೆಗೂ ಮಲಗಿಬಿಡ್ತಾಳೆ. ಒಂದೊಂದು ದಿನ 10:30, 11 ಗಂಟೆ, 11:30 ಆದ್ರೂ ಮಲಗಿರೋದಿಲ್ಲ. ಲೇಟಾಗಿ ಮಲಗಿರೋ ಅಂಥ ಟೈಮಲ್ಲಿ ಬೆಳಗಿನ ಟೈಮ್ ಲೇಟಾಗೇ ಎದ್ದೇಳೋದು. ಅದರಲ್ಲೂ ಇವಾಗ ಚಳಿ ಇರೋ ಕಾರಣ ಇನ್ನೂ ಸ್ವಲ್ಪ ಲೇಟಾಗಿ ಎದ್ರೂ ನಡೆಯುತ್ತೆ. ಇನ್ನು ನಮಗೆ ಬೆಳಗ್ಗಿಂದ ಸಂಜೆವರೆಗೂ ಮನೆಯೊಳಗೆ ಇರಬೇಕು ಅಂತ ಅಂದರೆ ನಮಗೆ ಆಗೋದಿಲ್ಲ. ಇನ್ನು ಮಕ್ಳುಗಳು ಹೇಗಿರ್ತವೆ ಹೇಳಿ ಮನೆಯೊಳಗಡೆ. ಸೊ ಮಲ್ಕೊಳ್ಳೋವರೆಗೂ ಮಲ್ಕೊಳ್ಳಿ, ಇನ್ನು ಅಂಗನವಾಡಿಗೆ ಹೆಂಗಿದ್ರು ಕಳ್ಸಲ್ವಲ್ಲ ಅಂತ ಹೇಳ್ಬಿಟ್ಟು ಎದ್ದೇಳ್ಸೋದಕ್ಕೆ ಹೋಗಲಿಲ್ಲ. ನಾನಿನ್ನು ragi rotti ಮತ್ತು ತೆಂಗಿನಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹುರಿದ್ಬಿಟ್ಟು ತೆಂಗಿನಕಾಯಿ ಚಟ್ನಿನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಈ ನಡುವೆ ತೆಂಗಿನಕಾಯಿ ಚಟ್ನಿ ಮಾಡೇ ಇರಲಿಲ್ಲ, ತುಂಬ ದಿನವೇ ಆಗಿತ್ತು. ಸೊ ನಮ್ಮನೆಯವರು ರಾಗಿ ರೊಟ್ಟಿಗೆ ತೆಂಗಿನಕಾಯಿ ಚಟ್ನಿನ ಮಾಡು ಅಂತ ಹೇಳಿದ್ರು. ಹಂಗಾಗಿ ತೆಂಗಿನಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಡಲೆನೂ ಕೂಡ ಹಾಕಿ ಮಾಡ್ತಾಯಿದ್ದೀನಿ, ಭಾಳ ಚೆನ್ನಾಗಿರುತ್ತೆ. ಸೊ ragi rotti ಅಂತ ಅಂದರೆ ಹಿಂದೆಲ್ಲ ಕುಟುಂಡಿ ಅಂತ ಮಾಡ್ತಾಯಿದ್ರು. ಈ ನಡುವೆ ಕುಟುಂಡಿ ಎಲ್ಲ ಮಾಡೋದು ಬಹಳ ಕಡಿಮೆ ಆಗೋಗ್ಬಿಟ್ಟಿದೆ. ಖಾರ ಕುಟುಂಡಿ ಹಾಗೆಯೇ ಸಿಹಿ ಕುಟುಂಡಿ ಅಂತ ಮಾಡ್ತಾಯಿದ್ರು. ನಮಗೆ ಸಿಹಿ ಕುಟುಂಡಿ ಅಂತ ಅಂದರೆ ತುಂಬಾ ಇಷ್ಟ, ಬೆಲ್ಲ ಎಲ್ಲ ಹಾಕಿ ಮಾಡ್ತಾಯಿದ್ರು. ಖಾರದ ಕುಟುಂಡಿನೂ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಮೊಸರೆಲ್ಲ ಹಾಕೊಂಡು ತಿಂದರೆ ಘಮ ಘಮ ಅಂತ ಇರುತ್ತೆ. ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಳಕಲ್ಲಲ್ಲಿ ಅರೆ ತುಂಡು ಅಥವಾ ಒನಕೆ ತೊಗೊಂಡು ಹಿಡಿತಾಯಿದ್ರು. ತುಂಬಾ ಚೆನ್ನಾಗಿರ್ತಾಯಿತ್ತು. ಇವಾಗೆಲ್ಲ ಒಳಕಲ್ಲು ಕಡಿಮೆನೆ, ಮಿಕ್ಸಿಯಲ್ಲೂ ಕೂಡ ಮಾಡ್ಕೊಬೋದು. ಬಟ್ ಇವಾಗ ಹುಚ್ಚೆಳ್ಳು ಚಟ್ನಿ ಎಲ್ಲ ಮಾಡೋದು ಬಹಳ ಅಂದರೆ ಭಾಳ ಕಡಿಮೆ ಆಗಿಬಿಟ್ಟಿದೆ. ಈ ragi rotti ಮಾಡಿದಾಗೆಲ್ಲ ಅದೊಂದು ಚಟ್ನಿ ಮಾತ್ರ ತುಂಬ ನೆನಪಾಗುತ್ತೆ. ಇನ್ನು ರಾಗಿ ರೊಟ್ಟಿಗೆ ಗುಡ್ಗಾರ ಮತ್ತು ತುಪ್ಪ ಅಂತಂದರೆ ಸೂಪರ್ ಮಾತ್ರ. ಈ ಚಳಿಗಾಲದಲ್ಲಿ ರಾಗಿ ರೊಟ್ಟಿಗೆ ಗುಡ್ಗಾರ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಬಿಸಿ ಬಿಸಿದು ಎರಡು ರೊಟ್ಟಿ ಭರ್ಜರಿಯಾಗಿ ತಿಂದ್ಬಿಡ್ಬೋದು. ಇನ್ನು ragi rotti ಉಳಿದಿತ್ತು ಅಂತ ಅಂದರೆ ಸಂಜೆ ಟೈಮ್ ಬಿಸಿ ಮಾಡ್ಕೊಂಡು ತಿನ್ನೋದಕ್ಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ. ನಮಗೆಲ್ಲ ಉಳಿದಿರೋ ragi rotti ಅಂತಂದರೆ ನಾವು ವೇಸ್ಟೇ ಮಾಡೋದಿಲ್ಲ, ಬಿಸಿ ಮಾಡ್ಕೊಂಡು ತಿಂತೀವಿ. ಬೇಸಿಗೆ ಟೈಮಲ್ಲಿ ಅಷ್ಟು ತಿನ್ನಬೇಕು ಅಂತ ಅನ್ಸಲ್ಲ, ಈ ಚಳಿಗಾಲದಲ್ಲಿ ಇರೋದನ್ನು ಬಿಸಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ಸುತ್ತೆ. ಅದರಲ್ಲೂ ragi rotti ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಫಸ್ಟು ಚಟ್ನಿನ ಮಾಡ್ಕೊತಾ ಇದ್ದೀನಿ. ಇವಾಗ ಮಳೆ ಮತ್ತು ಗಾಳಿ ಜಾಸ್ತಿ ಇರೋದ್ರಿಂದ ಕರೆಂಟ್ನ ತೆಗೆದ್ರೆ ಸಂಜೆವರೆಗೂ ಕರೆಂಟ್ ಕೊಡೋದೇ ಇಲ್ಲ. ಚಟ್ನಿನ ಮಾಡಿಟ್ಕೊಂಡ್ರೆ ನಾನು ರೊಟ್ಟಿನ ಯಾವಾಗ ಬೇಕಾದ್ರೂ ಮಾಡ್ಕೊಬೋದು. ಸೊ ಬಿಸಿ ಬಿಸಿ ರೊಟ್ಟಿ ಹಾಕೊಟ್ರೆ ತಿಂದ್ಬಿಟ್ಟು ಹೋಗ್ತಾರೆ, ಇನ್ನು ತಣ್ಣಗಾದ್ರೂ ತಿನ್ನೋದಿಲ್ಲ. ಹಾಗಾಗಿ ಫಸ್ಟ್ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಚಟ್ನಿನ ಮಾಡ್ಕೊಳ್ಳೋದಕ್ಕೆ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನೇ ಹಾಕ್ಕೊಳ್ಳೋದನ್ನು ಮರ್ತುಬಿಟ್ಟಿದೆ. ಸೊ ಹಾಗಾಗಿ ಅರ್ಧ ರುಬ್ಬಿದೆ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನಾನಿಲ್ಲಿ ರುಬ್ಕೊತಾ ಇದ್ದೀನಿ. ಇನ್ನು ಕರ್ಬೇವಿನ ಸೊಪ್ಪು ಹಾಕಿದ್ರೂ ಚೆನ್ನಾಗಿರುತ್ತೆ. ತುಂಬ ಮಳೆ ಬರ್ತಾಯಿತ್ತು, ಆ ಮಳೇಲಿ ನೆನ್ಕೊಂಡೋಗಿ ಯಾರು ಕುಯ್ಕೊಂಬರ್ತಾರೆ ಅಂತ ಹೇಳ್ಬಿಟ್ಟು ಇರೋದನ್ನೇ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಚಟ್ನಿ ಎಲ್ಲ ರುಬ್ಕೊಂಡಿದ್ದಾಯಿತು. ಸೊ ಅನ್ನನ ಬೇಯಿಸ್ಕೊಂಡು ರೊಟ್ಟಿನ ಮಾಡ್ತಾಯಿದ್ದೀನಿ ಇಲ್ಲಿ ರಾಗಿ ರೊಟ್ಟಿನ. ಇನ್ನು ಬಿಸಿನೀರನ್ನು ಅಂದರೆ ಮಳ್ಳೋ ಹಂಗೆ ಬಿಸಿನೀರನ್ನ ಕಾಯಿಸ್ಕೊಂಡು ಕೂಡ ರೊಟ್ಟಿನ ಮಾಡ್ಬೋದು. ಆ ರೀತಿ ಮಾಡಿದ್ರೆ ಪುರಿ ಉದ್ದಂಗೆ ಊದುತ್ತೆ. ಇನ್ನು ಮುದ್ದೆ ಏನಾದರೂ ಇತ್ತು ಅಂತ ಅಂದರೆ, ಇವಾಗ ರಾತ್ರಿ ಟೈಮ್ ಮುದ್ದೆ ಮಾಡಿರೋದೇನಾದ್ರು ಮಿಕ್ಕಿತ್ತು ಅಂತ ಅಂದರೆ ಅದರಲ್ಲೂ ಕೂಡ ರೊಟ್ಟಿನ ಮಾಡ್ಕೊಬೋದು. ಇನ್ನು ಆ ರೀತಿ ಎಲ್ಲ ನಿಮಗೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದರೆ ಹಿಟ್ಟಿನೆಸ್ರು ಕುದಿ ಅಂತ ಹೇಳ್ತೀವಿ. ಬಿಸಿನೀರಿಗೆ ಹಸಿಟ್ಟನ್ನ ಹಾಕ್ಕೊಂಡು ಕುದಿನ ಕಾಯಿಸ್ಕೊಂಡು ಅದಕ್ಕೂ ಕೂಡ ಹಸಿಟ್ಟನ್ನ ಹಾಕಿ ರೊಟ್ಟಿನ ಮಾಡ್ಬೋದು. ಅಕ್ಕಿ ರೊಟ್ಟಿನ ಹಾಕಿದಾಗೆ ರಾಗಿ ರೊಟ್ಟಿನ ಸಲೀಸಾಗಿ ಹಾಕೋದಕ್ಕಾಗೋದಿಲ್ಲ, ನೀಟಾಗಿ ಚೆನ್ನಾಗಿ ಮಿತ್ಕೊಂಡು ಹಾಕಬೇಕಾಗುತ್ತೆ. ಅದು ಅಲ್ಲದೆ ಸ್ವಲ್ಪ ಗಟ್ಟಿಯಾದ್ರೂ ತೊಟ್ಟಕ್ಕಾಗೋದಿಲ್ಲ, ಅದು ಭಾಗ ಬಿಟ್ಕೊಂಡಂಗಾಗುತ್ತೆ. ಹಿಟ್ಟೇನಾದರೂ ತೆಳುವಾಯಿತು ಅಂತಂದರೆ ತೊಟ್ಬೋದು ಆರಾಮಾಗಿ, ಆದರೆ ಎತ್ತಾಕೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಒಂದು ಮೀಡಿಯಮ್ ಹದಕ್ಕೆ ನೋಡಿ ಕಲಸ್ಕೊಬೇಕಾಗುತ್ತೆ. ಉಪ್ಪನ್ನ ನೀವು ಇವಾಗ ಬೇಕಾದ್ರೂ ಹಾಕ್ಕೊಬೋದು, ಇಲ್ಲಾಂದರೆ ಅನ್ನ ಬೇಯಿಸ್ಕೋಬೇಕಾದ್ರೂ ಹಾಕ್ಕೊಬೋದು. ನಾನು ಅನ್ನ ಬೇಯಿಸುವಾಗಲೇ ಉಪ್ಪನ್ನ ಹಾಕಿ ಅನ್ನ ಬೇಯಿಸ್ಕೊಂಡಿದ್ದೀನಿ. ಅನ್ನ ಸ್ವಲ್ಪ ಗಟ್ಟಿ ಇತ್ತು, ಹಾಗಾಗಿ ನಾನು ಬೇಯಿಸ್ಕೊಂಡಿದ್ದೀನಿ. ಇಲ್ಲ ಅಂತ ಅಂದರೆ ಹಾಗೇ ಹಾಕ್ಕೊಂಡು ಕಲಸ್ಕೊಬೋದು. ಸೊ ಬಿಸಿ ಅನ್ನಕ್ಕೆ ಹಸಿಟ್ಟನ್ನ ಹಾಕಿ ಕಲಸ್ಕೊಂಡ್ರೆ ಬೇಗ ಹೊಂದ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ನಾನು ಬೇಯಿಸ್ಕೊಂಡಿದ್ದೀನಿ. ಹಾಗೆ ಗಟ್ಟಿ ಇತ್ತು ಅನ್ನೋದಕ್ಕೂ ಕೂಡ ಹೌದು. ಇನ್ನು ನೀರನ್ನ ಜಾಸ್ತಿ ಹಾಕ್ಕೊಂಡು ಒಂದೇ ಸಲ ಕಲಸೋದಕ್ಕಾಗೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನ ಮಿತ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನಾದ್ರೂ ಕಲಿಸ್ಕೊಂಡು ರೊಟ್ಟಿನ ಮಾಡ್ಕೊಬೋದು, ಇಲ್ಲ ಒಂದೇ ಸಲ ಎಲ್ಲನೂ ಉಂಡೆ ಆಕಾರಕ್ಕೆ ಕಲಿಸ್ಕೊಂಡು ಆಮೇಲೆ ಬೇಕಾದ್ರೂ ರೊಟ್ಟಿನ ತೊಟ್ಕೊಬೋದು. ನಾನಿಲ್ಲಿ ಎಲ್ಲದನ್ನು ಒಟ್ಟಿಗೆ ಹಿಟ್ಟನ್ನ ಕಲಸಿಟ್ಕೊಂಡು ಆಮೇಲೆ ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ಆ ರೀತಿ ಆದರೆ ನಮಗೆ ಈಸಿ ಆಗುತ್ತೆ. ಇನ್ನು ಸ್ವಲ್ಪ ಒಂದೊಂದು ಸ್ವಲ್ಪನೇ ಕಲಿಸ್ಕೊಂಡು ಕಲಿಸ್ಕೊಂಡು ಹಾಕ್ತೀವಿ ಅಂತ ಅಂದರೆ ಒಂದು ಸ್ವಲ್ಪ ಕಲಿಸ್ಕೊಳ್ಳೋದು, ರೊಟ್ಟಿ ತೊಟ್ಟೋದು, ಅಲ್ಲಿ ಬೇಯಿಸ್ಕೊಳ್ಳೋದು, ಮತ್ತೆ ಅಲ್ಲಿ ಕಲಿಸ್ಕೊಳ್ಳೋದು, ಆ ರೀತಿ ಬೇಡ ಅಂತ ಹೇಳಿ ಹಿಟ್ಟನ್ನೆಲ್ಲ ನಾನು ಒಂದೇ ಸಲ ಕಲಸಿಟ್ಕೊಂಡು ನಮಗೆ ರೊಟ್ಟಿಗೆ ಎಷ್ಟು ಬೇಕು ಅನ್ನೋದನ್ನ ಉಂಡೆ ಮಾಡಿಕೊಂಡು ನಾನು ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ ಅಂತ. ಈ ರೀತಿ ಚೆನ್ನಾಗಿ ನೀವು ಮಿದ್ದು ಕಲಿಸ್ಕೊಂಡ್ರೆ ರೊಟ್ಟಿನೂ ಸಾಫ್ಟಾಗಿ ಬರುತ್ತೆ ಮತ್ತು ತೊಟ್ಟೋದಕ್ಕೂ ತುಂಬ ಚೆನ್ನಾಗುತ್ತೆ, ಬಿರುಕೆಲ್ಲ ಬಿಟ್ಕೊಂಡಂಗೆ ಆಗೋದಿಲ್ಲ. ನಾನಿಲ್ಲಿ ಹಿಟ್ಟೆಲ್ಲನೂ ಈ ರೀತಿ ಕಲಿಸ್ಕೊಂಡಿದ್ದಾಗಿದೆ. ಇವಾಗ ಇದರಲ್ಲಿ ನಿಮಗೆ ರೊಟ್ಟಿ ತೊಟ್ಟೋದಕ್ಕೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹಿಟ್ಟನ್ನು ತೊಗೋಬೇಕಾಗುತ್ತೆ. ನೀವು ಏನಾದರೂ ಹಗುರವಾಗಿ ತೊಡ್ತೀನಿ ಅಂದರೆ ಜಾಸ್ತಿ ತೊಗೊಳ್ಳಿ, ಇಲ್ಲ ನಾವು ನೀವು ಮೀಡಿಯಮ್ ಆಗಿ ತೊಟ್ಕೊತೀವಿ ಅಂತ ಅಂದರೆ ಸ್ವಲ್ಪ ಉಂಡೆ ನಾನು ತೊಗೊಂಡನಲ್ಲ ಅಷ್ಟು ತೊಗೊಂಡ್ರೆ ಆಗುತ್ತೆ. ಇನ್ನು ರೊಟ್ಟಿ ತೊಟ್ಟೋದಕ್ಕೆ ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ. ಹಸಿಟ್ಟು ಹಾಕ್ಕೊಂಡು ಕೂಡ ತೊಟ್ಬೋದು. ನಾನಿಲ್ಲಿ ಹಸಿಟ್ಟು ಹಾಕ್ಕೊಂಡು ತೊಡ್ತಾ ಇಲ್ಲ, ಪ್ಲಾಸ್ಟಿಕ್ ಕವರ್ ಮೇಲೆ ತೊಡ್ತಾ ಇದ್ದೀನಿ. ನಿಮಗೆ ಯಾವುದು ಉಪಯೋಗ ಅಂತ ಅನಿಸುತ್ತೆ ಅದ್ರ ಮೇಲೆ ಮಾಡಿಕೊಂಡ್ರೆ ಆಯಿತು. ನಾನು ಆವಾಗಲಿಂದನೂ ಹಸಿಟ್ಟನ್ನ ಉಪಯೋಗಿಸೋದಿಲ್ಲ, ಪ್ಲಾಸ್ಟಿಕ್ ಕವರಲ್ಲೇ ರೊಟ್ಟಿನ ಹಾಕೋದು. ಅಕ್ಕಿ ರೊಟ್ಟಿ ಆದ್ರೂ ಕೂಡ ಅಷ್ಟೇ, ಇನ್ನು ragi rotti ಆದ್ರೂ ಕೂಡ ಅಷ್ಟೇ, ನಾನು ಪ್ಲಾಸ್ಟಿಕ್ ಕವರ್ ಮೇಲೇ ತೊಟ್ಟೋದು. ನಮಗಿದೇ ಕಂಫರ್ಟಬಲ್ ಅಂತ ಅನಿಸುತ್ತೆ. ಪ್ಲಾಸ್ಟಿಕ್ ಕವರ್ ಮೇಲಾದರೆ ಮಗ್ಚಿ ಮಗ್ಚಿ ನಾವು ತೊಟ್ಬೋದು. ನಾವು ಎಷ್ಟು ತೆಳು ಬೇಕೋ ಅಷ್ಟು ತೆಳು ಬೇಕಾದ್ರೂ ನಾವು ರೊಟ್ಟಿನ ತೊಟ್ಕೊಬೋದು. ಸೊ ಹಂಗಾಗಿ ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ನ ತೊಗೊತಾ ಇದ್ದೀನಿ. ಇನ್ನು ನಾನು ತಿಂಡಿನ ಮಾಡ್ತಾಯಿದ್ದೆ, ಅಷ್ಟರೊಳಗಡೆ ನನ್ನ ಮಗಳು ಎದ್ದು ಬಂದ್ಲು. ಇವತ್ತು 8:45 ಎದ್ದು ಬಂದಿದ್ದಾಳೆ. ಈ ಟೈಮಲ್ಲಿ ಹಾಲನ್ನ ಕೊಟ್ಟರೆ ತಿಂಡಿನ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಹಾಲನ್ನ ಕೊಡ್ತಾ ಇಲ್ಲ.
ಗುಡ್ ಮಾರ್ನಿಂಗ್ ಮಗಳೇ.
Good morning, mummy. Baby, ಚಿನ್ನಪ್ಪ.
ಇವಳೇ ಏನೇನೋ ಕ್ರಿಯೇಟ್ ಮಾಡಿಬಿಡ್ತಾಳೆ.
ಒಳ್ಳೆ ಮುದ್ದು.
ಅಯ್ಯಯ್ಯಯ್ಯಯ್ಯೋ, ಹೋಗಲಿ ಇಸ್ಕೋಗು ಬೇಗ ಬೇಗ,
ಕೊಳ್ಳವ.
ಆಕವು.
ಆಮೇಲೆ ಪಪ್ಪ ಹೋಗ್ತಾರೆ ನಿನ್ನ ಬಿಟ್ಟು.
ನಾನು ಈಗ ಹೋಗ್ತೀನಿ ಕೊಳೆ ಕೆಲಸಕ್ಕೆ.
ನಾನು ಬಂದಿದ್ದೆ.
ತೆಗಿ.
ಪಪ್ಪಂಗೆ ಎಷ್ಟು ದುಡ್ಡಿದ್ರೂ ಸಾಕಾಗಲ್ಲ ಮಗಳೇ.
ಯಾಗ?
ಪಪ್ಪಂಗೆ ತಿರುಪತಿ ತಿಮ್ಮಪ್ಪನ ಹುಂಡಿನೂ ಒಂದೆಯ, ನಿಮ್ಮ ಅಪ್ಪನ ಕೈಯೂ ಒಂದೆಯ.
ಇಲ್ಲ. ಏನು ಮಾಡೈತಿ?
ಹಾಂ, ನಿಮ್ಗೇನಾದರೂ ಅರ್ಥ ಆಯ್ತಾ ಅವಳು ಹೇಳಿದ್ದು? ಒಟ್ಟಿಗೆ ಗುಡ್ಗಾರ ಮತ್ತು ತುಪ್ಪ ಚಂದ ಅಲ್ಲ,
ಮೊಸರು.
ಮೊಸರು. ಹ್ಞೂ ಸೂಪರ್.
ಹ್ಞೂ.
ಇವಾಗೆಲ್ಲ ಹುಚ್ಚೆಳ್ಳು ಚಟ್ನಿ ಮಾಡೋದೇ ಇಲ್ಲ ಯಾರು.
ಹ್ಞೂ.
ಒಂದ್ಸಲ ತಗೊಂಬರ್ರಿ ಹುಚ್ಚೆಳ್ಳು.
ಅವೆಲ್ಲ ರೊಟ್ಟಿ.
ಹಾಂ,
ಒಂದು ಕೈಲಿ ಹಿಡಿಯೋರು ಹುಚ್ಚಳ.
ಇವಾಗ ಎಲ್ಲಿದ ಒನಕೆಗಳು? ಒನಕೆನೂ ಇಲ್ಲ ಏನಿಲ್ಲ. ಇಲ್ಲಿ ಒಳಕಲ್ಲಿದೆಯಲ್ಲ, ಒಳಕಲ್ಲಲ್ಲಿ ಇಟ್ಕೊಳ್ಳಂತ ಬರ್ರಿ.
ಅಮ್ಮ ಇಲ್ಲಿ.
ಹ್ಞೂ
ಕುಟ್ಟುಂಡಿ ಅಂತ.
ನೋಡಿದೆ.
ಹ್ಞೂ ಮಗನೇ,
ragi rotti, ಖಾರದ್ದು ಕುಟ್ಟುಂಡಿ ಮತ್ತು ಮೊಸರು ಹಾಕಬೇಕು ಅದಕ್ಕೆ, ಗಟ್ಟಿ ಮೊಸರು ಅಲ್ವಾ?
ಘಮ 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 ಅನ್ನೋದು ಕುಟ್ಟುಂಡಿ
ಸಖತ್ ಚೆನ್ನಾಗಿರುತ್ತೆ. ಈ ಚಳಿಲಿ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ.
ಹಾಂ, ತುಪ್ಪ ಕೊಡ್ಬಾ.
ಒಬ್ರಿಗೆ ತಿಂಡಿ ಹೆಂಗೆ ಮಾಡಿಕೊಟ್ರು ಒಪ್ಸೋಕ್ಕಾಗೋದಿಲ್ಲ. ಒಂದೊಂದು ನೀನು ದಪ್ಪ ಹಾಕಿದೀಯಾ ಅಂತೀರ, ತೆಳುವಾಗಿ ಹಾಕಿದರೆ ತೆಳುವಾಗಿ ಹಾಕಿದೀಯಾ ಅಂತೀರ.
ಇದು ಇಟ್ಕೊಳ್ಳಿ ಅಮ್ಮ, ಇದು ಇಟ್ಕೊಳ್ಳಿ.
ಇದೇನು ಹೇಳ್ಕೋಬೇಕಂತಾಗೆ
ಹೆಂಗಾಸಿ
ಈ ಕಡೆ ಆಸ್ಪತ್ರೆ ಇಟ್ಕೊಳ್ಳಿ.
ಏನಕ್ಕೆ ಇಟ್ಕೋಬೇಕು ಅದನ್ನು?
ಗೊಂಬೆ ಇಟ್ಟಕ್ಕೆ ವರ್ಷಕ್ಕೆ
ಅದರೊಳಗಡೆ ಮಲಗ್ಸೋಕ್ಕಾಗುತ್ತಾ? ನಿನಗೆ ಅಂಗನವಾಡಿ ಇಲ್ದಿರೋದು ಚೆನ್ನಾಗೈತೆ ಈಗ.
ಜೋ ಜೋ ಲಾಲಿ ಮಾಡ್ತಿದ್ದೆ.
ಬಾ. ಎಲ್ಲಿ ರೊಟ್ಟಿ
ಇಸ್ಕೋ ಈಗ ಪಪ್ಪ ಹೋಗ್ತಾರ ಮೇಲೆ.
ಬೇಗ.
ಅವತ್ತು ಬಿಟ್ಟೋಗಿದ್ರಲ್ಲ ಮಲ್ಗೋಳೆ ಅಂತ, ನಾನು ಕರ್ಕೊಂಡು ಹೋಗಿಲ್ಲ, ನಮ್ಮ ಅಪ್ಪ ನಾನು ಬಿಟ್ಟೋಗೈತೆ ಅಂತ ಎಲ್ಲರಿಗೂ ಹೇಳ್ಕೊಬರ್ತಿದ್ಲು.
ಹ್ಞೂ ಏನವ? ಹ್ಞೂ
ಆಚೆ ಕಡೆ ಜಗ್ಲಿ ಮೇಲೆ ಒಂದು 2 ನಿಮಿಷ ಕೂತ್ಕೊಂಡು ರೋಡ್ ನೋಡಿ ಆಮೇಲೆ ಒಳಗೆ ಬಂದ್ಲು. ಬೇಗ ಬೇಗ ತಿಂದರೆ ಮಾತ್ರ.
ತಾಗ ಇಟ್ಕ ಫಸ್ಟ್ ತೋರಿಸ್ತೀನಿ ನಮ್ಮ ಪೀಟ್ನ.
ನೀರು ಕೊಡು. ನಾನು ನೆನ್ಕೊಂಡು ಹೋಯ್ತೀನಿ ಬಾ. ಹೌದು, ಟೈಟಾಗಿರೋ ತಗೊಂಡಿದ್ದೆ ಲೂಸ್ ಆಗೋದು. ಕೈ ಕೊಡು, ಕೈ ಕೊಡಿ. ಮಳೆ ಬರ್ತೈತೆ, ಹೋಗುವ. ಕೈ ಕೊಡಿ, ನಾಳೆ ಕರ್ಕೊಳ್ತೀನಿ ಹೋಗು.
ಹ್ಞೂ ಬಾ ಬೇಗ ಮಳೆ.
ಹೋಗು ಹೋಗು ಹೋಗು, ಎತ್ಕೊಳತ್ ಹೋಗು, ಎತ್ಕೊಳತ್ ಬಾಯ್.
ಹ್ಞೂ ಬಾ ಬಾ ಬೇಗ. ಇನ್ನು ಕೆಲ್ಸಕ್ಕೆ ಹೋಗೋರೆಲ್ಲ ಮಳೇಲಿ ನೆನ್ಕೊಂಡೇ ಹೋಗಬೇಕಾಗುತ್ತೆ. ಇನ್ನು ನಮ್ಮ ಮನೆಯವರು ಸ್ವಲ್ಪ ಕಡಿಮೆ ಆಗಿದ್ದನ್ನು ನೋಡ್ಕೊಂಡು ಹೋದರು. ಆ ಟೈಮಲ್ಲಿ ನನ್ನ ಮಗಳೂ ಕೂಡ ನನ್ನ ಪಪ್ಪ ನನ್ನ ಒಂದು ರೌಂಡ್ಸ್ ಓಡಿಸಿ ಅಂತ ಕೇಳಿದ್ಲು. ಇವಾಗ ಮಳೆ ಆಗಿ ಒಂದು 3-4 ದಿನದಿಂದ ಬೈಕ್ ಮೇಲೆ ಕೂರಿಸಿರ್ಲಿಲ್ಲ, ಸ್ವಲ್ಪ ಮಳೆ ಕಡಿಮೆ ಆಗಿದೆಯಲ್ಲ ಅಂತ ಹೇಳಿ ಒಂದು ರೌಂಡ್ ಓಡಿಸಿ ಬಿಟ್ಟು ಹೋಗಿದ್ದಾರೆ. ಇನ್ನು ಅವಳನ್ನ ಕರ್ಕೊಂಬಂದು ಅವಳಿಗೆ ತಿಂಡಿನ ತಿನ್ನಿಸ್ತಾ ಇದ್ದೀನಿ. ragi rotti ಅಂದರೆ ಅವಳು ತಿಂತೇ ಇರಲಿಲ್ಲ. ಇತ್ತೀಚೆಗೆ ರೊಟ್ಟಿನ ಮಾಡಿ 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 ಇವಾಗ ಅವಳು ಕೂಡ ರಾಗಿ ರೊಟ್ಟಿಗೆ ರೂಢಿಯಾಗಿದ್ದಾಳೆ. ಇನ್ನು ಅವಳಿಗೆ ತಿಂಡಿನ ತಿನ್ನಿಸಿ ನಾನು ತಿಂಡಿನ ತಿಂದು ಕೆಲಸನ ಮುಗಿಸ್ಕೊಳ್ಳೋಣ ಅನ್ನೋ ಅಷ್ಟರೊಳಗಡೆ ಮತ್ತೆ ಇನ್ನೊಂದು ರೌಂಡ್ ಮಳೆ ಜಾಸ್ತಿ ಆಗೋಯ್ತು. ಹೊರಗಡೆ ಕೆಲಸಗಳು ಅಂದರೆ ಬಟ್ಟೆ ತೊಳೆಯೋದಿರ್ಬೋದು, ಪಾತ್ರೆ ತೊಳೆಯೋದಿರ್ಬೋದು, ಇದೆಲ್ಲ ಹೊರಗಡೆ ಮಾಡ್ಕೊಳ್ಳೋ ಅಂಥ ಕೆಲಸಗಳು. ಮಳೆ ಬರೋ ಅಂಥ ಟೈಮಲ್ಲಿ ಅದೆಲ್ಲ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಮಳೆ ಯಾವಾಗ ಕಡಿಮೆ ಆಗುತ್ತೆ ಆ ಟೈಮಲ್ಲಿ ಮಾಡ್ಕೋಬೇಕಾಗುತ್ತೆ. ಇನ್ನು ನಮ್ಮೂರಿಂದ ಫೋನ್ ಮಾಡಿದ್ರು, ನಮ್ಮ ನಾದಿನಿಯವ್ರ ಅತ್ತೆ ತೀರೋಗಿದ್ದಾರೆ ಅಂತ.
ಸೊ ಆ ವಿಷಯ ಕೇಳ್ತಿದ್ದಂಗೆ ನನಗೆ ಫುಲ್ ಸುಸ್ತಾದಂಗೆ ಅನ್ನಿಸ್ಬಿಡ್ತು. ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಇನ್ನೊಂದು 10 ನಿಮಿಷ ಲೇಟಾಗಿ ಏನಾದರೂ ವಿಷಯ ಗೊತ್ತಾಗಿದ್ದಿದ್ರೆ ಚಿಕ್ಕಮಗಳೂರು ಹೋಗ್ಬಿಡ್ತಾಯಿದ್ರು, ಚಿಕ್ಕಮಗಳೂರು ಕಡೂರು ಆ ಕಡೆ ಹೋಗ್ತಾಯಿದ್ರು. ಸೊ ಅಷ್ಟರೊಳಗಡೆ ಈಗೀಗೆ ಅಂತ ವಿಷಯ ಗೊತ್ತಾದಮೇಲೆ ಇವರು ಲೋಕಲ್ ಕೆಲಸನ ಮುಗಿಸ್ಕೊಂಡ್ರು, ಹೊರಗಡೆಗೆ ಹೋಗೋದಕ್ಕೆ ಹೋಗಲಿಲ್ಲ. ಬೇಗ ಬರ್ತೀನಿ ರೆಡಿ ಆಗಿರು ಅಂತ ಹೇಳಿದ್ರು. ನಾನು ರೆಡಿಯಾಗಿ ನನ್ನ ಮಗಳನ್ನೂ ರೆಡಿ ಮಾಡ್ಕೊಂಡಿದ್ದೆ. ಅಷ್ಟರೊಳಗಡೆ ನಮ್ಮ ಮನೆಯವರು ಬಂದರು. ಸೊ ಇನ್ನು ಮಳೆ ಬೇರೆ ಜಾಸ್ತಿ ಇರೋ ಕಾರಣ ಬೈಕಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಿಡ್ಕೆನಹಳ್ಳಿ ಸರ್ಕಲ್ ಹತ್ರ ನಮ್ಮನ್ನು ಬಸ್ ಹತ್ಸಿದ್ರು. ಆ ಬಸ್ಸು ರಶ್ ಇತ್ತು, ಅದ್ರ ಹಿಂದ್ಗಡೆ ಇನ್ನೊಂದು ಬಸ್ ಬಂತು, ಅದು ಫುಲ್ ಖಾಲಿ ಇತ್ತು. ಕಟ್ಟಾಯ ಹೋಗೋವರೆಗೂ ಸೀಟ್ ಸಿಗಲೇ ಇಲ್ಲ. ಮಗುನ ಬೇರೆಯವ್ರ ಕೈಲಿ ಕೊಟ್ಟು ನಾನಿಲ್ಲಿ ನಿಂತ್ಕೊಂಡಿದ್ದೀನಿ. ಇನ್ನು ನಮ್ಮನೆಯವರು ಮತ್ತು ಇನ್ನೊಬ್ಬರು ಬೈಕಲ್ಲಿ ಬರ್ತಾ ಇದ್ದಾರೆ. ಸೊ ಅವ್ರ ಫ್ಯಾಮಿಲಿ ಅಂದರೆ ಇವಾಗ ಅವಳು ನಮ್ಮೂರ ಮಗಳು, ಅವಳು ಕೂಡ ಸಾವಿಗೆ ಬರ್ತಾ ಇದ್ದಾಳೆ. ಸೊ ಅವಳು ನಾವು ಎಲ್ಲ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಮಳೇಲಿ ಅರ್ಧಕ್ಕೆ ಸಿಕ್ಕಾಕೊಂಡ್ರೆ ಎಲ್ಲರೂ ನೆಂದೋಗ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಬಸ್ಸಿಗೆ ಹತ್ಸಿ ಅವರು ಬೈಕಲ್ಲಿ ಬರ್ತಾ ಇದ್ದಾರೆ. ಇನ್ನು ನಾವು ಅರ್ಕಲ್ಗೂಡಲ್ಲಿ ಇಳ್ಕೊಂಡಿದ್ದು, ಇನ್ನು ಅಲ್ಲಿಗೆ ಬಂದು ನಮ್ಮನ್ನು ಕರ್ಕೊಂಬಂದರು. ನಮ್ಮ ಅದೃಷ್ಟಕ್ಕೆ ಇವತ್ತು ಮಳೆ ಏನಿರಲಿಲ್ಲ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕನೂ. ಇನ್ನು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿಂದ ನಮ್ಮನ್ನು ಕರ್ಕೊಂಬಂದು ಹೂನಾರ ಮತ್ತು ಹಣ್ಣು ಕಾಯಿ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ಇಲ್ಲಿ ಇವಾಗ ಹೊರಡ್ತಾ ಇದ್ದೀವಿ. ಹೀಗಾಗಿದೆ ಅಂತ ಕೇಳಿದ್ಮೇಲೆ ಒಂಥರ ಕೈಕಾಲೇ ಆಡ್ದಂಗೆ ಆಗೋಗ್ಬಿಡ್ತು. ಮನುಷ್ಯನ ಜೀವನ ಇಷ್ಟೇ ಅಲ್ವಾ, ಈಗಿದ್ದವರು ಇನ್ನೊಂದು ಕ್ಷಣಕ್ಕಿರೋದಿಲ್ಲ. ನಾವು ಎಷ್ಟು ದಿನ ಇರ್ತೀವಿ, ಯಾವಾಗ ಸಾಯ್ತೀವಿ ಅನ್ನೋದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಇರೋ ಅಷ್ಟು ದಿನ ಎಲ್ಲರ ಜೊತೆಗೂ ಚೆನ್ನಾಗಿ ಖುಷಿ ಖುಷಿಯಿಂದ ಇರಬೇಕು. ಇನ್ನು ಇವಾಗ ಊರಿಗೆ ಬಂದ್ವಿ. 3:30 ಆಗೋಯ್ತು ನಾವು ಊರಿಗೆ ಬರೋ ಅಷ್ಟರೊಳಗಡೆ. ಹೋಗಿ ಅಲ್ಲಿ ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಮನಸ್ಸು ಒಂಥರ ತುಂಬ ಬೇಜಾರಂತ ಅನ್ನಿಸ್ಬಿಡ್ತು. ನಮ್ಮ ಉಸಿರು ನೀರಿನ ಮೇಲಿನ ಗುಳ್ಳೆ ಇದ್ದಂಗೆ ಯಾವಾಗ ಬೇಕಾದ್ರೂ ಅದು ಒಡೆದೋಗ್ಬಿಡ್ಬೋದು. ನಮ್ಮ ಉಸಿರು ಯಾವಾಗ ಬೇಕಾದ್ರೂ ನಿಲ್ಬೋದು. ಸೊ ಇರೋ ಅಷ್ಟು ದಿನ ಚೆನ್ನಾಗಿರಬೇಕು ಅಷ್ಟೇ. ಹುಟ್ಟು ಸಾವು ಇವೆರಡರ ನಡುವಿನ ಈ ಜೀವನದ ಜೋಕಾಲಿಯಲ್ಲಿ ನೋವು ನಲಿವುಗಳ ಬಂಧನದ ಬೇಗೆಯಲ್ಲಿ ಬೆಂದು ನಾನು ನನ್ನದು ಎಂದು ಬೀಗುವ ಮನುಜನೇ, ಅತಿಯಾಗಿ ಆಸೆ ಪಡದಿರು. ಈ ಜಗವ ನೀ ತೊರೆವಾಗ ಯಾವುದೂ ನಿನ್ನ ಹಿಂಬಾಲಿಸುವುದಿಲ್ಲ. ಸಾವು ಎಲ್ಲವನ್ನೂ ಮರೆಸುತ್ತೆ, ನಿನ್ನನ್ನು ಹಾಗೂ ನಿನ್ನವರನ್ನು ಎಲ್ಲವನ್ನೂ ಕೂಡ. ಇನ್ನು ನೆನ್ನೆ ಎಲ್ಲ ಮುಗಿಯೋದು ಲೇಟಾಗಿತ್ತು, ಹಾಗಾಗಿ ಊರಲ್ಲೇ ಉಳಿದಿದ್ದು. ಇವತ್ತು ಬೆಳಗ್ಗೆ ಎದ್ಬಿಟ್ಟು ಬರ್ತಾ ಇದ್ದೀವಿ. ಸೊ ನಮ್ಮನೆಯವ್ರು ಎದ್ದು ಹೊರಟ ಮೇಲೆ ಬರ್ತೀವಿ, ಒಂದು 8 ಗಂಟೆಗೆಲ್ಲ ಇಲ್ಲಿಂದ ಹೊರಡ್ತೀವಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಧನ್ಯವಾದಗಳು.